DK ಬಿಜೆಪಿಗೆ ಜಂಪ್ ಹೊಡೆಯಲು ಬಿಗ್ ಪ್ಲಾನ್. ದಿಲ್ಲಿಯಲ್ಲಿ ನಡೆದ ಆ ಪ್ಲಾನ್ ಹೇಗಿತ್ತು ಗೊತ್ತಾ? ಡಿಕೆಶಿ ಹಿಂದಿರೋ ಕೈ ಶಾಸಕರ ಸಂಖ್ಯೆ ಎಷ್ಟು? ಡಿಸಿಎಂ ಡಿಕೆಶಿ ಕಾಂಗ್ರೆಸ್ನ ಟ್ರಬಲ್ ಶೂಟರ್. ಆದ್ರೆ ಇವರಿಗೆ ಸಿಎಂ ಆಗೋ ಮಹದಾಸೆ ಇದೆ. ಆ ಆಸೆ ಈಡೇರಿಲ್ಲ ಅಂದ್ರೆ ಬಿಜೆಪಿ ಸೇರಿಯಾದ್ರೂ ಸಿಎಂ ಆಗೋ ಕನಸನ್ನ ಕಂಡಿದ್ರ? ಇದಕ್ಕಾಗಿ ದಿಲ್ಲಿಯಲ್ಲಿ ಬಿಜೆಪಿಗೆ ಸೇರೋದಕ್ಕೆ ಮಾತುಕತೆಯು ನಡೆದು ಹೋಗಿತ್ತಾ ಅನ್ನೋ ಅನುಮಾನಗಳು ವ್ಯಕ್ತವಾಗ್ತಿವೆ. ಹಾಗಾದ್ರೆ ಇಂಥ ಒಂದು ಅನುಮಾನ ಹುಟ್ಟೋಕೆ ಅದೇನ್ ಕಾರಣ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಡಿಸಿಎಂ ಡಿಕೆಶಿಗೆ ಬಿಜೆಪಿ ಭಕ್ತಿ ಜಾಸ್ತಿ ಆಗುತ್ತಿದೆಯಾ? ಇತ್ತೀಚಿನ ಅವರ ನಡೆ ನುಡಿ ಬಿಜೆಪಿಗೆ ಹತ್ತಿರವಾಗುತ್ತಿದೆಯಾ ಅನ್ನೋ ಅನುಮಾನಗಳು ಹುಟ್ಟು ಹಾಕ್ತಿವೆ. ಹಾಗಾದ್ರೆ ಡಿಸಿಎಂ DK Shivakumar ಬಿಜೆಪಿಗೆ ಹತ್ತಿರವಾಗ್ತಿರೋದೇಕೆ ಅನ್ನೋದನ್ನ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ದಿಲ್ಲಿಯಲ್ಲಿ ಬಿಜೆಪಿ ಸೇರೋಕೆ ಡಿಸಿಎಂ ಡಿಕೆಶಿ ಮಾಡಿಕೊಂಡಿದ್ರು ಎನ್ನಲಾದ ಒಪ್ಪಂದ ಏನು, ಆ ಬಗ್ಗೆ ಶಾಸಕ ಯತ್ನಾಳ್ ಹೇಳಿದ್ದೇನ್ ಗೊತ್ತಾ? ಅದನ್ನ ಒಂದ್ ಸ್ವಲ್ಪ ಬಿಡಿಸಿ ಹೇಳ್ತೀವಿ ನೋಡಿ. ಹಾಲಿ ಡಿಸಿಎಂ DK Shivakumar ಅವರು ಕೆಲವು ತಿಂಗಳುಗಳ ಹಿಂದೆ ಬಿಜೆಪಿ ಸೇರೋದಕ್ಕೆ ತೆರೆಮರೆಯಲ್ಲಿ ಪ್ರಯತ್ನ ನಡೆಸಿದ್ರು ಅಂತೇಳಿ ಬಿಜೆಪಿಯ ಮಾಜಿ ನಾಯಕ ಹಾಗೂ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿದ್ದಾರೆ. ಕೆಲವು ತಿಂಗಳುಗಳ ಹಿಂದೆಯೇ ನವದೆಹಲಿಯಲ್ಲಿ ಬಿಜೆಪಿ ಹೈಕಮಾಂಡ್ ಭೇಟಿಯಾಗಿದ್ದ ಡಿಕೆಶಿ ಮಾತುಕತೆ ನಡೆಸಿದ್ರು. ಆದ್ರೆ ಆ ನಂತರ ಅದು ತಣ್ಣಗಾಯ್ತು ಅಂತ ತಿಳಿಸಿದ್ದಾರೆ. ಕೆಲವು ತಿಂಗಳುಗಳ ಹಿಂದೆಯೇ ನವದೆಹಲಿಯಲ್ಲಿ ಬಿಜೆಪಿ ಹೈಕಮಾಂಡ್ ಅನ್ನ ಭೇಟಿಯಾಗಿದ್ದ ಡಿಕೆಶಿ ಮಾತುಕತೆ ನಡೆಸಿದ್ರು. ಆ ನಂತರ ಅದು ತಣ್ಣಗಾಯ್ತು ಅಂತೇಳಿ ಯತ್ನಾಳ್ ಹೇಳಿದ್ದಾರೆ. ಹೌದು ವೀಕ್ಷಕರೇ, ನಿನ್ನೆ ಈ ಬಗ್ಗೆ ಮಾಧ್ಯಮಗಳ ಜೊತೆ ಮಾತನಾಡಿರೋ ಯತ್ನಾಳ್, ಡಿಕೆಶಿ ಅವರು ಈಗಾಗಲೇ ಒಂದು ಕಾಲು ಕಾಂಗ್ರೆಸ್ನಲ್ಲಿ ಮತ್ತೊಂದು ಕಾಲು ಬಿಜೆಪಿಯಲ್ಲಿ ಇಟ್ಟಿದ್ದಾರೆ. ಈಗಾಗಲೇ ಕೆಲವು ತಿಂಗಳುಗಳ ಹಿಂದೆ ಅವರು ದಿಲ್ಲಿಯಲ್ಲಿ ಬಿಜೆಪಿ ಹೈಕಮಾಂಡ್ ಜೊತೆಗೆ ಮಾತುಕತೆ ನಡೆಸಿದ್ರು. ಆಗಲೇ ಅವರು ತಮ್ಮ ಬೆಂಬಲಿಗರೊಂದಿಗೆ ಬಿಜೆಪಿಗೆ ಸೇರುವ ಬಗ್ಗೆ ಚರ್ಚೆ ಮಾಡಿದ್ರು. ತಾವು ಬಿಜೆಪಿಗೆ ಬಂದ್ರೆ ತಮ್ಮೊಂದಿಗೆ 60ರಿಂದ 70 ಶಾಸಕರನ್ನ ಕರೆತರೋದಾಗಿ ಅವರು ಬಿಜೆಪಿಗೆ ಹೇಳಿದ್ರು ಅಂತೇಳಿ ಯತ್ನಾಳ್ ತಿಳಿಸಿದ್ದಾರೆ. ಆದ್ರೆ DK Shivakumar ಅವರ ಹಿಂದೆ 60ರಿಂದ 70 ಶಾಸಕರಿರ್ಲಿಲ್ಲ. ಅವರ ಹಿಂದಿದ್ದು ಬರೀ 10ರಿಂದ 13 ಶಾಸಕರಷ್ಟೇ. ಇದು ಆ ನಂತರ ಬಿಜೆಪಿ ಅವರಿಗೆ ಗೊತ್ತಾಯ್ತು. ನಾನು ದೆಹಲಿಯಲ್ಲಿದ್ದಾಗ ಬಿಜೆಪಿಯ ಹಿರಿಯರೊಬ್ಬರು ನನ್ನನ್ನ ಕೇಳಿದ್ರು, ಡಿಕೆಶಿ ಅವರ ಹಿಂದೆ ಅಸಲಿಗೆ ಎಷ್ಟು ಜನ ಕಾಂಗ್ರೆಸ್ ಶಾಸಕರಿದ್ದಾರೆ ಅಂತ ಕೇಳಿದ್ರು. ಅದಕ್ಕೆ ನಾನು ಸುಮಾರು 10ರಿಂದ 12 ಶಾಸಕರು ಅಂತ ಹೇಳಿದ್ದೆ. ಆಗ ಅವರು ನೀವು ಹೇಳುತ್ತಿದ್ದೀರಿ ಅಂದ್ರೆ ಅದು ಸರಿಯಾಗಿ ಇರುತ್ತೆ ಅಂತ ಹೇಳಿದ್ದಾರೆ. ಜೊತೆಗೆ ನವದೆಹಲಿಯಲ್ಲಿ ನಡೆದ ಮಾತುಕತೆ ವೇಳೆ ಡಿಕೆಶಿ ಅವರು 60ರಿಂದ 70 ಶಾಸಕರನ್ನ ತಮ್ಮೊಂದಿಗೆ ಕರೆತಂದ್ರೆ ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಡಿಕೆಶಿ ಅವರು ಸಿಎಂ ಆಗಬೇಕು, ನಮ್ಮ ಮಹಾಮಹಿಮರಾದ ಬಿಜೆಪಿ ರಾಜ್ಯಾಧ್ಯಕ್ಷರಾದ ಬಿವೈ ವಿಜಯೇಂದ್ರ ಅವರು ಉಪಮುಖ್ಯಮಂತ್ರಿ ಆಗಬೇಕು ಅನ್ನೋ ತೀರ್ಮಾನವಾಗಿತ್ತು ಅಂತೇಳಿ ಯತ್ನಾಳ್ ಹೇಳಿದ್ದಾರೆ. ಸಗಣಿ ಮೇಲೆ ಕಲ್ಲನ್ನ ಹಾಕುವುದಕ್ಕೆ ಇಷ್ಟಪಡುವುದಿಲ್ಲ. ಯತ್ನಾಳ್ ಹೇಳಿಕೆಗೆ ಡಿಸಿಎಂ DK Shivakumar ಖಡಕ್ ರಿಯಾಕ್ಷನ್. ನಾನು ಯಾವುದೇ ಕಾರಣಕ್ಕೂ ಕಸ ಸಗಣಿ ಮೇಲೆ ಎಂದು ಕಲ್ಲನ್ನ ಹಾಕುವುದಕ್ಕೆ ಇಷ್ಟಪಡುವುದಿಲ್ಲ ಅಂತೇಳಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆಗೆ ಡಿಸಿಎಂ DK Shivakumar ಖಡಕ್ ಆಗಿ ರಿಯಾಕ್ಟ್ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ನಾನು, ಬಿಜೆಪಿ ಮತ್ತು RSSಗೆ ಹೋಗುವ ಪ್ರಶ್ನೆಯೇ ಇಲ್ಲ ಅಂತೇಳಿ ಈಗಾಗಲೇ ಸ್ಪಷ್ಟನೆ ನೀಡಿದ್ದೇನೆ. ಹೀಗಿರುವಾಗ ನಾನು ಒಂದು ಕಾಲು ಬಿಜೆಪಿಯಲ್ಲಿ ಇಟ್ಟಿದ್ದೇನೆ ಎಂಬ ಯತ್ನಾಳ್ ಹೇಳಿಕೆ ಅರ್ಥಹೀನ ಅಂತೇಳಿ ಡಿಕೆಶಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಇದೆಲ್ಲದರ ಮಧ್ಯೆ ಡಿಸಿಎಂ DK Shivakumar BJP ಕಡೆ ವಾಲ್ತಿದ್ದಾರಾ ಅನ್ನೋ ಅನುಮಾನ ಕಾಂಗ್ರೆಸ್ನಲ್ಲೂ ವ್ಯಕ್ತವಾಗ್ತಿದೆ.
ಕೆಲ ದಿನಗಳ ಹಿಂದೆ ಡಿಕೆಶಿಯ ನಡೆಯ ಬಗ್ಗೆ ಮಾಜಿ ಸಚಿವ KN Rajanna ಕೆಲವು ವಿಷಯಗಳನ್ನ ಮಾಧ್ಯಮಗಳ ಮುಂದಿಟ್ಟಿದ್ರು. ಹಾಗಾದ್ರೆ KN Rajanna ಉಲ್ಲೇಖಿಸಿದ DK Shivakumar ಮಾಡಿದ ಆ 4 ತಪ್ಪುಗಳಾದ್ರೂ ಯಾವುವು ಅಂತ ನೋಡೋದಾದ್ರೆ, ನಂಬರ್ 1, ಪ್ರಯಾಗ್ರಾಜ್ನ ಗಂಗೆಯಲ್ಲಿ ಸ್ನಾನ ಮಾಡಿದ ಮಾತ್ರಕ್ಕೆ ಬಡತನ ನಿವಾರಣೆಯಾಗೋದಿಲ್ಲ ಅಂತೇಳಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದ್ರು. ಆ ನಂತರ ಕೆಪಿಸಿಸಿ ಅಧ್ಯಕ್ಷ DK Shivakumar ಹೋಗಿ ಪುಣ್ಯ ಸ್ನಾನ ಮಾಡಿ ಬಂದ್ರು. ನಂಬರ್ 2, ಅಂಬಾನಿ ಮಗನ ಮದುವೆ ಆಮಂತ್ರಣವನ್ನ ರಾಹುಲ್ ಗಾಂಧಿ ಸ್ವೀಕರಿಸಲಿಲ್ಲ. ಆ ಮದುವೆಗೆ DK Shivakumar ಕುಟುಂಬ ಸಮೇತ ಹೋಗಿ ಬಂದ್ರು. ನಂಬರ್ 3, ಖಾಸಗಿ ಕಾರ್ಯಕ್ರಮವೊಂದರಲ್ಲಿ ಅಮಿತ್ ಶಾ ಜೊತೆ DK Shivakumar ವೇದಿಕೆ ಹಂಚಿಕೊಂಡಿದ್ರು. ನಂಬರ್ 4, ರಾಹುಲ್ ಗಾಂಧಿ ಸದಾ RSS ಅನ್ನ ವಿರೋಧಿಸಿದ್ರೆ DK Shivakumar RSS ಗೀತೆಯನ್ನು ಅಧಿವೇಶನದಲ್ಲಿ ಹಾಡಿ ಮೆಚ್ಚುಗೆ ವ್ಯಕ್ತಪಡಿಸುತ್ತಾರೆ ಅಂತೇಳಿ ಮಾಜಿ ಸಚಿವ KN Rajanna ಅಸಮಾಧಾನ ವ್ಯಕ್ತಪಡಿಸಿದ್ರು. ಸಾಲದು ಎಂಬಂತೆ ನಾವು ಯಾವುದೇ ಶಾಸಕರು ಮಂತ್ರಿಗಳ ಸಭೆ ಕರೆಯುವ ಹಾಗಿಲ್ಲ, ಆದ್ರೆ DK Shivakumar ಅವರು ಕರೆಯಬಹುದು, ಮಾತನಾಡಬಹುದು, ಇದಕ್ಕೆಲ್ಲ ಸೂಕ್ತ ಸಮಯದಲ್ಲಿ ಉತ್ತರ ಕೊಡ್ತೀನಿ ಅಂತೇಳಿ KN Rajanna ಬೇಸರ ಹೊರಹಾಕಿದ್ರು. ಆದ್ರೆ ಸದನದಲ್ಲಿ RSS ಅನ್ನ ಹಾಡಿ ಹೊಗಳಿದ್ದಕ್ಕೆ ರಾಜ್ಯ ಕಾಂಗ್ರೆಸ್ನಲ್ಲಿ ತೀವ್ರ ವಿರೋಧ ವ್ಯಕ್ತವಾಗುತ್ತಿದ್ದಂತೆ DCM DK Shivakumar ಕ್ಷಮೆಯಾಚಿಸಿದ್ರು. ನಾನು ಏನು ತಪ್ಪು ಮಾಡಿಲ್ಲ, RSS ಗೀತೆ ಹಾಡು ಹಾಡಿದ್ದಕ್ಕೆ ನೋವಾಗಿದ್ರೆ ನನ್ನ ಕಾಂಗ್ರೆಸ್ ಕಾರ್ಯಕರ್ತರಿಗೆ, ಪಕ್ಷದ ನಾಯಕರಿಗೆ, ಇಂಡಿಯಾ ಕೂಟದ ನಾಯಕರಲ್ಲಿ ಕ್ಷಮೆ ಕೇಳುತ್ತೇನೆ ಅಂತೇಳಿ DCM DK Shivakumar ಹೇಳಿದ್ದಾರೆ. ಇನ್ನ DCM DK Shivakumar ಅವರು ವಿಧಾನಸಭೆ ಅಧಿವೇಶನದಲ್ಲಿ RSS ಗೀತೆ ಹಾಡಿದ ಬಗ್ಗೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಕೂಡ ರಿಯಾಕ್ಟ್ ಮಾಡಿದ್ರು. DK Shivakumar ಹಾಗೆ ಹೇಳಬಾರ್ದಿತ್ತು, ಆದ್ರೂ ಹೇಳಿದ್ದಾರೆ, ಬಳಿಕ ಕ್ಷಮೆ ಕೇಳಿದ್ದಾರೆ. ಹೀಗಾಗಿ ಇದು ಕ್ಲೋಸ್ ಆಗಿರುವ ವಿಚಾರ, ಅವರ ಬಗ್ಗೆ ಮತ್ತೆ ನಾನು ಮಾತನಾಡಲು ಹೋಗೋದಿಲ್ಲ ಅಂತೇಳಿ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದ್ರು. ಅಂದ್ರೆ DCM DK Shivakumar ಅವರ ಈ ನಡೆ ಮತ್ತು ನುಡಿಗಳು ಮತ್ತು ಶಾಸಕ ಯತ್ನಾಳ್ ಆರೋಪಗಳೆಲ್ಲವೂ ಒಂದಕ್ಕೊಂದು ಲಿಂಕ್ ಆಗುತ್ತಿರುವಂತೆ ಭಾಸವಾಗುತ್ತಿದೆ. ಇದೆಲ್ಲವನ್ನು ಬಿಟ್ಟು ಇತ್ತೀಚೆಗೆ ಡಿಕೆಶಿ ದೇವರಾಜ ಅರಸು ಅವರ ಕಾರ್ಯಕ್ರಮದಲ್ಲಿ ಮಾತನಾಡಿರೋ ಭಾಷಣ ಅವರು ಸಿಎಂ ಹಾಗೂ ತುಡಿತವನ್ನ ಎತ್ತಿ ತೋರಿಸುತ್ತಿದೆ. ಡಿಕೆಶಿಯ ತ್ಯಾಗ ತಂತ್ರ ದಾಳದ ಲೆಕ್ಕಾಚಾರ. ಅರಸು ಕಾರ್ಯಕ್ರಮದಲ್ಲಿ DK big message. Devaraj Urs ಅವರ ಕಾರ್ಯಕ್ರಮದಲ್ಲಿ ಇತ್ತೀಚೆಗೆ ಭಾಷಣ ಮಾಡಿದ DCM DK Shivakumar, ರಾಜ್ಯ ರಾಜಕೀಯದಲ್ಲಿ ಒಂದು ಸಮಾಜ ಜಾತಿ ನೋಡದೆ ಎಲ್ಲರನ್ನು ಬೆಳೆಸುವ ವರ್ಚಸ್ಸು ಹೊಂದಿರಬೇಕು ಅಂತೇಳಿ ದೇವರಾಜು ಅರಸು ಅವರ ವ್ಯಕ್ತಿತ್ವದ ಉಲ್ಲೇಖ ಮಾಡಿದ್ರು. ದೇವರಾಜು ಅರಸುಗೆ ಸಮಾಜ ಜಾತಿ ಇತ್ತ, ದೇವರಾಜು ಅರಸು ಅವರಿಗೆ ಇದ್ದಿದ್ದು ನಾಯಕತ್ವದ ಗುಣ. ರಾಜ್ಯ ಆಳಿದಾಗ ಹಿಂದುಳಿದವನು ಅಂತ ಅವರು ಭಾವಿಸಿರ್ಲಿಲ್ಲ. ಅವರು ಎಲ್ಲರನ್ನು ಬೆಳೆಸಿ ಅಡಿಪಾಯ ಹಾಕಿಕೊಟ್ರು. ಆ ವರ್ಚಸ್ಸು ಎಲ್ಲರಿಗೂ ಇರಬೇಕು ಅಂತೇಳಿ DCM DK Shivakumar ಮಾರ್ಮಿಕವಾಗಿ ಮಾತನಾಡಿದ್ರು. ಕಾಂಗ್ರೆಸ್ಸಿಗರ ಪಾಲಿಗೆ ಮಾಜಿ ಮುಖ್ಯಮಂತ್ರಿ ದಿವಂಗತ ದೇವರಾಜು ಅರಸು ಬೆಟ್ಟದ ಹೂವು ಇದ್ದ ಹಾಗೆ. ಸಾಮಾಜಿಕ ನ್ಯಾಯದ ಹರಿಕಾರ ದೇವರಾಜು ಅರಸು ಕಾಂಗ್ರೆಸ್ಸಿಗರ ಆದರ್ಶ ಪ್ರಾಯ. ಇಂಥ ದೇವರಾಜು ಅರಸು ಅವರನ್ನ ಹಾಡಿ ಹೊಗಳುತ್ತಲೇ ಕೆಪಿಸಿಸಿ ಅಧ್ಯಕ್ಷ DK Shivakumar ತಮ್ಮ ಎದುರಾಳಿಗಳಿಗೆ ಮಾತಿನ ಬಾಣ ಬಿಟ್ಟಿದ್ರು. ಕೆಲ ತಿಂಗಳ ಹಿಂದೆ ಕಾಂಗ್ರೆಸ್ನಲ್ಲಿ ಕುರ್ಚಿ ಕಾಳಗ ತಾರಕಕ್ಕೇರಿತ್ತು. ಅವತ್ತು ಗೊಂದಲಗಳಿಗೆ ಬ್ರೇಕ್ ಹಾಕಲು ಹೊರಟಿದ್ದ ಸಿದ್ದರಾಮಯ್ಯ ದೆಹಲಿಯ ಅಂಗಳದಲ್ಲಿ ಕೂತು 5 ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿ ಅಂತ ಗುಟುರು ಹಾಕಿದ್ರು. ಸಿದ್ದರಾಮಯ್ಯ ಹೀಗೆ ಘಂಟಾ ಘೋಷವಾಗಿ ಅಧಿಕಾರದಲ್ಲಿ ಮುಂದುವರಿಯುವ ಬಗ್ಗೆ ಘೋಷಿಸಿದ ಬಳಿಕ ಡಿಕೆಶಿ ತ್ಯಾಗದ ಮಾತುಗಳನ್ನಾಡಿದ್ರು. ರಾಜಕೀಯ ನಾಯಕರಿಗೆ ಸೋನಿಯಾ ಗಾಂಧಿ ರೀತಿ ತ್ಯಾಗದ ಮನೋಭಾವ ಇರಬೇಕು. ಆ ತಾಯಿ ಪ್ರಧಾನಿ ಹುದ್ದೆಯನ್ನೇ ತ್ಯಾಗ ಮಾಡಿದ್ರು. ಆ ಮನೋಭಾವನೆ ಇದೀಗ ಎಲ್ಲರಲ್ಲೂ ಇಲ್ಲ ಅಂತೇಳಿ ಪರೋಕ್ಷವಾಗಿ ಸಂದೇಶ ರವಾನೆ ಮಾಡೋ ಕೆಲಸ ಮಾಡಿದ್ರು. ಇದೀಗ ದೇವರಾಜು ಅರಸು ಅವರ ಕಾರ್ಯಕ್ರಮಗಳನ್ನ ಹೊಗಳುತ್ತಲೇ ಅವರ ನಾಯಕತ್ವದ ಗುಣ ಬೇರೆ ಯಾರಿಗೂ ಬರೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳೋ ಮೂಲಕ ಡಿಸಿಎಂ DK Shivakumar ಪರೋಕ್ಷವಾಗಿ ಸಿಎಂ ಸಿದ್ದರಾಮಯ್ಯನವರಿಗೆ ಚಿಗುಟಿದಂತೆ ಕಾಣುತ್ತಿದೆ. ನಿಮ್ಗೆ ಗೊತ್ತಿರಲಿ, ದೇವರಾಜು ಅರಸು ಅವರ ಬಳಿಕ ಇದೀಗ ಕಾಂಗ್ರೆಸ್ನಲ್ಲಿ ಸುದೀರ್ಘವಾಗಿ ಮುಖ್ಯಮಂತ್ರಿ ಹುದ್ದೆಯನ್ನ ನಿಭಾಯಿಸಿದವರು ಸಿದ್ದರಾಮಯ್ಯ ಮಾತ್ರವೇ. ಮಾಜಿ ಸಿಎಂ ದಿವಂಗತ ದೇವರಾಜ ಅರಸು ಅವರು 7 ವರ್ಷ 7 ತಿಂಗಳು ಸುದೀರ್ಘ ಅವಧಿಯವರೆಗೆ ರಾಜ್ಯದ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನ ಚಲಾಯಿಸಿದ್ರು. ಇವರಷ್ಟು ಸುದೀರ್ಘ ಅವಧಿಯವರೆಗೆ ಸಿಎಂ ಆಗಿದ್ದವರು ಯಾರೂ ಇಲ್ಲ. ಆದ್ರೆ ಇದೀಗ ಸಿಎಂ ಸಿದ್ದರಾಮಯ್ಯನವರು ಮೇ ತಿಂಗಳನ್ನ ಪೂರೈಸಿ 7 ವರ್ಷ ಸಿಎಂ ಆಗಿ ಅಧಿಕಾರ ಪೂರ್ಣಗೊಳಿಸಿದ್ದಾರೆ. ಇನ್ನು 5-6 ತಿಂಗಳು ಅಥವಾ 2.5 ವರ್ಷ ಪೂರ್ಣಗೊಳಿಸಿದರೆ ರಾಜ್ಯದ ಸುದೀರ್ಘ ಅವಧಿಯ ಸಿಎಂ ಆಗಿ ಸಿದ್ದರಾಮಯ್ಯನವರೇ ಹೊಸ ದಾಖಲೆ ನಿರ್ಮಾಣ ಮಾಡ್ತಾರೆ. ಅರಸು ದಾಖಲೆಯನ್ನ ಮುರಿದ ಮೇಲೂ ಕೂಡ ಸಿದ್ದರಾಮಯ್ಯ ಕುರ್ಚಿ ಬಿಟ್ಟುಕೊಡುವ ಯಾವ ಲಕ್ಷಣಗಳು ಸದ್ಯಕ್ಕೆ ಕಂಡು ಬರುತ್ತಿಲ್ಲ. ಇದನ್ನೇ ಪರೋಕ್ಷವಾಗಿ ನೆನಪಿಸಿಕೊಟ್ಟಿರೋ ಡಿಸಿಎಂ DK Shivakumar Devaraju Arasu ಮಾರ್ಗದಲ್ಲಿಯೇ ನಾಯಕತ್ವವನ್ನ ಬೆಳೆಸುವ ಗುಣ ನಮ್ಮಲ್ಲೂ ಇರಬೇಕು ಅಂತ ಹೇಳಿದ್ದಾರೆ. ಆ ಮೂಲಕ ಹೊಸ ನಾಯಕತ್ವಕ್ಕೆ ಹಾಲಿ ನಾಯಕರು ಅವಕಾಶ ಮಾಡಿಕೊಡಬೇಕು ಎಂಬ ಪರೋಕ್ಷ ಸಂದೇಶ ಡಿಕೆಶಿ ಮಾತಿನಲ್ಲಿ ಇದ್ದಂತಿದೆ. ಇದೆಲ್ಲದರ ಮಧ್ಯೆ ಮಾಜಿ ಸಚಿವ KN Rajanna ಹೇಳಿದ ಸೆಪ್ಟೆಂಬರ್ ತಿಂಗಳು ಇವತ್ತಿಂದ ಶುರುವಾಗಿದೆ. ಡಿಕೆಶಿಯ ಈ ಮಾತುಗಳು ಸೆಪ್ಟೆಂಬರ್ ಕ್ರಾಂತಿಗೆ ವೇದಿಕೆ ಮಾಡಿಕೊಡುತ್ತಿವೆಯಾ? ಡಿಕೆಶಿಗೆ ಸಿಎಂ ಪಟ್ಟ ಸಿಗಲಿಲ್ಲ ಅಂದ್ರೆ ಯತ್ನಾಳ್ ಹೇಳಿದಂತೆ ಡಿಕೆಶಿ ಒಂದು ದೊಡ್ಡ ಬಣ ಕಟ್ಕೊಂಡು ಹೊರಬಂದು ಬಿಜೆಪಿ ಜೊತೆ ಗುರುತಿಸಿಕೊಳ್ತಾರ? ಹಾಗಾದ್ರೆ ಅದೆಷ್ಟು ಕಾಂಗ್ರೆಸ್ ಶಾಸಕರು ಡಿಕೆಶಿ ಬಣದಲ್ಲಿ ಗುರುತಿಸಿಕೊಳ್ತಾರೆ? ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿರೋ ಸಿದ್ದು ಬಣ ಪಟ್ಟು ಸಡಿಲಿಸಿಲ್ಲ ಅಂದ್ರೆ ಡಿಕೆಶಿ ಮುಂದೆ ಅದೇನ್ ಮಾಡ್ತಾರೆ? ಕಾದು ನೋಡಬೇಕಾಗಿದೆ. ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.